ಅದು ಅದನ್ನ ಬಿಟ್ಟರೆ ಮತ್ತೊಂದು ಹಾದಿಲ್ಲ.
ಮುಂದೆ ಹೋಗಿ ಅಂದು ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್.
ಇವತ್ತು ಪ್ರವಾಸೋದ್ಯಮ ಮೈಸೂರಿಗೆ ಎಷ್ಟು ನೀವು ಪ್ರಾತಿನಿಧ್ಯ ಕೊಡ್ತೀರಿ, ಮೈಸೂರು ದಸರಾಕ್ಕೆ ಎಷ್ಟು ಪ್ರಾತಿನಿಧ್ಯ ಕೊಡ್ತೀರಿ? ಉತ್ತರ ಕರ್ನಾಟಕದಲ್ಲಿ ಏನು ಪ್ರವಾಸೋದ್ಯಮ ಏನು
ಆಯ್ತು, ಮುಂದಕ್ಕೆ ಹೋಗುವ.
ಎಲ್ಲ ಅದೇ ಹೇಳಕತ್ತೀನಿ ರೀ. ಮೈಸೂರಿಗೆ ಎಷ್ಟು ಕೊಡ್ತೀರಿ ಪ್ರಾತಿನಿಧ್ಯ, ಈ ಭಾಗದಾಗೂ ಟೂರಿಸಂ ಕೊಡಿ.
ಆಯ್ತು, ಜನ ಬರ್ಬೇಕಲ್ಲ.
ನಾವು ಈ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅನ್ನುವಂಥ ವಾದವನ್ನು ಮಾಡೋದಿಲ್ಲ.
ಓಕೆ,
ನಾವು ಸಮಗ್ರವಾದ ಕರ್ನಾಟಕ, ನಮ್ಮ ಸಾವಿರಾರು ವರ್ಷಗಳ ಹೋರಾಟ ನಂತರ ಕನ್ನಡ ಅಖಿಲ ಕರ್ನಾಟಕ ನಮ್ಮ ಹಿರಿಯರು ಪ್ರಾಣ ಕೊಟ್ಟು ಹೋರಾಟ ಮಾಡಿ ಅನ್ನ ಸತ್ಯಾಗ್ರಹ ಮಾಡಿ ಇದೊಂದು ಕರ್ನಾಟಕವನ್ನು ಮಾಡಿದ್ದಾರೆ.
ಓಕೆ ಓಕೆ,
ಆದರೆ ಯಾವುದೇ ಸರ್ಕಾರ ಬರಲಿ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಡ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ.
ಸರಿ, ಅಲ್ಲ ಮುಂದಕ್ಕೆ ಹೋಗುವ.
ನೀವು ಮೈಸೂರು ಕೊಟ್ಟಿರಿ, ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತೀವಿ.
ಆಯ್ತು,
ಮೈಸೂರಿಗೆ ಅಭಿವೃದ್ಧಿ ಮಾಡ್ರಿ, ನಮ್ದೇನು.
ಓಕೆ, ಮುಂದಕ್ಕೆ ಹೋಗುವ.
ಮೈಸೂರು ರಾಜ್ಯದ ಹಿಂದೆ ಮೈಸೂರು ಮಹಾರಾಜರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು, ಕನ್ನಂಬಾಡಿ ಕಟ್ಟಿದ್ರು, ಎಲ್ಲ ಒಳ್ಳೆ, ಅದಕ್ಕೆ ನಮ್ದು ಬೆಂಬಲ ಇದೆ.
ಕಂಕ್ಲೂಡ. ಓಕೆ
ಅದೇ ರೀತಿ ಆಲ್ಮಟ್ಟಿ, ಇದು ನಮ್ಮ ಭಾಗದ ರೈತರ ಭವಿಷ್ಯ. ಇದನ್ನು ಒಂದು ನೀವು ನೀರಾವರಿ ಮಾಡಿಕೊಟ್ರೆ ಉತ್ತರ ಕರ್ನಾಟಕ ಬಂಗಾರವನ್ನು ಬಿತ್ತಿ ಬಂಗಾರ ಬೆಳೆಯುವಂಥ ನಾಡಾಗ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ದೇಶಕ್ಕೆ ಆಪತ್ತು ಬಂದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಪಾ ಏನು ಪಾಕಿಸ್ತಾನದ ಯುದ್ಧ ಬಂದಾಗ ದೇಶದಲ್ಲಿ ಖಜಾನೆಯಲ್ಲಿ ಹಣ ಇರಲಿಲ್ಲ. ಆವಾಗ ಬಿಜಾಪುರ ಜಿಲ್ಲೆಯ ಜನ ತಮ್ಮ ಮನೆಯಿಂದ ಯುದ್ಧ ಬಂಗಾರವನ್ನು ಶ್ರೀಮತಿ ಇಂದಿರಾ ಗಾಂಧಿಯನ್ನು ತೂಗಿ ಮತ್ತು ಬಂಗಾರ ಉಳಿತ ಅಧ್ಯಕ್ಷರೇ. ಅವಾಗ ನಿಜಲಿಂಗಪ್ಪನವ್ರನ್ನು ಬಂಗಾರದಿಂದ ತೂಗಿದಂಥ ಭಾರತದಲ್ಲಿ ಒಂದೇ ಒಂದು ಜಿಲ್ಲೆ ಅದು ವಿಜಾಪುರ ಅಖಂಡ ಜಿಲ್ಲೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಓಕೆ
ಹಾಗಾದ್ರೆ ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ? ಈಗ ಐದ್ನೂರ ಇಪ್ಪತ್ನಾಲ್ಕು ಎರಡು ಐದು ಆರು ಆಗದೇ ಇದ್ರೆ ನಮ್ಮ ನೀರಾವರಿ ಆಗುವುದಿಲ್ಲ, ನಮ್ಮ ಅಭಿವೃದ್ಧಿ ಆಗುವುದಿಲ್ಲ.
ಓಕೆ,
ಅದಕ್ಕೆ ನೀವು ಅವು ಇವು ಎಲ್ಲಿ ತೊಗೊಂಡ್ ಬರ್ರಿ, ಸಾಲ ತೊಗೊಂಡ್ ಬರ್ರಿ, ವರ್ಲ್ಡ್ ಬ್ಯಾಂಕಿನಿಂದ ತೊಗೊಂಡ್ ಬರ್ರಿ, ಕಡಿಮೆ ಎಲ್ಲ ಎಲ್ಲ ಯೋಜನೆ ತರಲಾಕ ಈ ಪೆರಿಫೆರಲ್ ರಿಂಗ್ ಇದಕ್ಕೆ ನೀವು ತರ್ಲಾಕತ್ತಿರಲ್ಲ.
ಆಯ್ತು, ಮುಂದಕ್ಕೆ. ಓಕೆ, ಹ್ಮ್,
ಕೇಂದ್ರ ಸರ್ಕಾರ.
ಅದೇ ರೀತಿ ಅಧ್ಯಕ್ಷರೇ, ಇದಕ್ಕೊಂದು ಒಂದು ಒಂದು ಎಷ್ಟು ನಮ್ಮ ಎಂ ಬಿ ಪಾಟೀಲ್ ಹೇಳಿದ್ರೆ ಎಷ್ಟು ಎಪ್ಪತ್ತೈದು ಸಾವಿರ ಕೋಟಿ ಅಂದ್ರು, ಒಂದು ಲಕ್ಷ ಕೋಟಿ ಅಂದ್ರು, ಒಮ್ಮೆ ತೊಗೊಂಡು ಬಂದು ಒಂದು ಯೋಜನೆಯನ್ನು ಪೂರ್ತಿ ಮುಗಿಸ್ರಿ.
ಆಯ್ತು ಆಯ್ತು, ಹೇಳಿದ್ರಲ್ಲ, ಚರ್ಚೆ ಆಯ್ತಲ್ಲ. ಓಕೆ,
ಮುಗಿದ ಸಮಗ್ರ ಅಭಿವೃದ್ಧಿ ಕರ್ನಾಟಕದ ಭವಿಷ್ಯ ಎಲ್ಲ ಭಾಗಗಳು ಒಂದೇ ಕಣ್ಣಿನಿಂದ ನೋಡುವಂಥ ಕೆಲಸ ಆಗಬೇಕು.
ಸರಿ,
ಆ ದೃಷ್ಟಿಕೋನದಿಂದ ಇವತ್ತು ನಾನು ಈ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋದೇನೆಂದ್ರೆ, ಮುಂದಿನ ದಿವಸದಲ್ಲಿ ನಾವೇನು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಅವ್ರವ್ರ ಕ್ಷೇತ್ರ ಆಗಲಿ ಅವ್ರವ್ರ ಭಾಗದ ಏನು ಅನ್ಯಾಯ ಆಗಿದ್ರ ಬಗ್ಗೆ ಪಾಪ ಮನಸ್ಸು ಬಿಚ್ಚಿ ಮಾತನಾಡಿದ್ರೆ ಅದನ್ನು ನೋಟ್ ಯಾರೂ ಮಾಡ್ಕೊಳ್ಳಿಲ್ಲ.
ಓಕೆ ಓಕೆ,
ಯಾರೂ ಅದ್ರ ಕಡೆಗೆ ಆಯಾ ಇಲಾಖೆ ಮಂತ್ರಿಗಳು ಇದ್ದರೆ ನೋಟ್ ಮಾಡಿಕೊಂಡು ಏನಪ್ಪ ಒಂದು ಇವತ್ತು ವೆಟರ್ನರಿ ಹಾಸ್ಪಿಟಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಡಿಗ್ರಿ ಕಾಲೇಜ್ ಬರುವಾಗ ಅವ್ರಿಗೇನು ಕೊಡ್ತೀರಿ ಕೊಡಿ, ಅಲ್ಲಿ ಅಲ್ಲಿ ನಲ್ವತ್ತು ಕೊಟ್ಟರೆ ನಮ್ಗೆ ಅರವತ್ತು ಕೊಡಿ ಅಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು.
ಆಯ್ತು, ಆಯ್ತು, ಹೇಳಿದ್ರಲ್ಲ. ಸರಿ,
ಈ ದೃಷ್ಟಿಕೋನದಿಂದ ಈ ಸುವರ್ಣಸೌಧ ಕಟ್ಟಿದ್ರ ಉದ್ದೇಶ ಸಾರ್ಥಕ ಆಗ್ಬೇಕಾದ್ರೆ ಈ ರೀತಿ ಚರ್ಚೆಗಳು ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ಇರಲಿ, ಯಾವ್ದು ನಾನು ನಮ್ಮ ಸರ್ಕಾರ ಇದ್ದಾಗೂ ನಾನು ಟೀಕೆ ಮಾಡೀನಿ, ನಾ ಯಾರನ್ನೂ ಬಿಟ್ಟಿಲ್ಲ.
ಓಕೆ ಓಕೆ ಓಕೆ
ಇವತ್ತು ಸಹ ನಾ ಹೇಳ್ತೀನಿ, ನಾವೆಲ್ಲ ಶಾಸಕರು ಒಂದಾಗಬೇಕು. ನಮ್ಮ ವಿಚಾರ ಬಂದಾಗ ದಕ್ಷಿಣ ಭಾಗದ ಶಾಸಕರು ನಮ್ಮ ಬೆಂಬಲಕ್ಕೆ ನಿಂದಿರ್ಬೇಕು. ಅವರ ಸಂದರ್ಭ ನಾವು ಕಾವೇರಿ ವಿಚಾರ ಬಂದಾಗ ಕರ್ನಾಟಕ ಬಂದ್ ಮಾಡಂದ್ರೆ ನಾವೆಲ್ಲರೂ ಬಂದ್ ಮಾಡ್ತೀವಿ ಇಡೀ ಕರ್ನಾಟಕದ.
ಆಯ್ತು, ಮುಂದಕ್ಕೆ ಹೋಗುವಲ್ಲ. ಓಕೆ, ಎಸ್, ಕನ್ಕ್ಲೂಡ್.
ಹಾ, ಉತ್ತರ ಕರ್ನಾಟಕನೇ ಬಂದ್ ಹೆಚ್ಚಾಗ್ತದೆ. ಇವತ್ತು ನೋಡ್ರಿ ಎಷ್ಟು ನಾವು ವಿಶಾಲ ಇದೀವಿ ಅಂದ್ರೆ, ನಮ್ಮ ವಿರೋಧ ಪಕ್ಷ ನಾಯಕರು ಅಶ್ವಥ್ ನಾರಾಯಣ್ ನಿನ್ನೆ ಹೇಳಿದ್ರು, ಯತ್ನಾಳ್ರೆ ನಾವೊಂದು ಹತ್ತು ನಿಮಿಷ ಮಾತಾಡ್ತೀನಿ, ಬಿಟ್ಟು ಕೊಟ್ಟ ಉದಾಹರಣೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅಧ್ಯಕ್ಷರೇ.
ಆಯ್ತು
ಇದೇ ತ್ಯಾಗ. ಒಂದು ಲಕ್ಷ ಮೂವತ್ತೆಂಟು ಸಾವಿರ ಎಕರೆ ನಮ್ದು ಮುಣುಗ್ಸ್ರಿ, ನಮ್ಗೆ ನೀರಾವರಿ ಕೊಡ್ರಿ ಅಂತ ಹೇಳಿ ಯಾರಾದ್ರೂ ದೇಶದಾಗ ಯಾರು ಎಲ್ಲರೂ ಇಲ್ಲಿ ದೇಶನಾಗ ಅಧ್ಯಕ್ಷರೇ, ಅದು ಯಾವುದು ಗುಜರಾತ್, ಗುಜರಾತ್ನಲ್ಲಿ ಏನಾಯ್ತು, ಒಂದು ಡ್ಯಾಮ್ ಕಟ್ಟಬೇಕಾದ್ರೆ ಅಲ್ಲೆಲ್ಲ ಎಷ್ಟು ವಿರೋಧ.
ಆಯ್ತು, ಮುಗಿಸಿ ಅಲ್ಲ.
ಆದ್ರೆ ಇಲ್ಲಿ ರೈತರು ಕೈ ಮುಗಿದು ನಿಮ್ಗೆ ಕೇಳ್ಕೊಳಕತ್ತಾರ, ನಮ್ಗೆ ನಲವತ್ತು ಲಕ್ಷ ಏನು ಕುಷ್ಕಿ ನೀರಾವರಿಗೆ ಐವತ್ತು ಲಕ್ಷ ಕೊಡಿ, ನಾವು ಭೂಮಿ ಬಿಟ್ಟು ಕೊಡ್ತೀವಿ, ಮತ್ತೊಂದು ಕಡೆ ನಾವು ಶಿಫ್ಟ್ ಆಗ್ತೀವಿ.
ಓಕೆ,
ಇಡೀ ದೇಶದ ಒಂದು ಆರ್ಥಿಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ನಮ್ಮ ತ್ಯಾಗ ಮಾಡ್ತಾ ಇದ್ದಾರೆ.
ಕನ್ಕ್ಲೂಡ್ ಮಾಡಿ.
ಆ ತ್ಯಾಗಕ್ಕೆ ಬೆಲೆ ಕೊಡಿ. ಉತ್ತರ ಕರ್ನಾಟಕದವ್ರನ್ನ ಈ ಸಚಿವ ಸಂಪುಟ ಪುನರ್ರಚನೆ ಆಗಾಗ ಉತ್ತರ ಕರ್ನಾಟಕದ ನೀರಾವರಿ ಮಂತ್ರಿ ಮಾಡ್ಬೇಕಂತೇಳಿ ಆಗ್ರಹ ಮಾಡಿ ನಾನು ಮಾತು ಮುಗಿಸ್ತೀನಿ.
ಓಕೆ, ಅಬ್ಬಾಯ್ ಒಬ್ಬಲಿ ನೆಕ್ಸ್ಟ್ ಸಿದ್ದು ಸವದಿ,
ತಾವು ಈ ಅವಕಾಶ ಕೊಟ್ಟಿದ್ದಕ್ಕಾಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಬ್ಬಾಯ್ ಸಿದ್ದು ಸವದಿ ನೆಕ್ಸ್ಟ್ ಅಲ್ಲ, ಫಸ್ಟ್ ಹೌದು ಅಬ್ಬಾಯ್, ನೆಕ್ಸ್ಟ್ ನೀವು ನೆಕ್ಸ್ಟ್ ಅಬ್ಬಯ್ ಪ್ರಸಾದ್ ಈಗ ನೆಕ್ಸ್ಟ್ ನೆಕ್ಸ್ಟ್ ಸಿದ್ದು ಸವದಿ.
ಅಬ್ಬ ಅಬ್ಬಾಯಿ ಮಾತಾಡಿದ್ಮೇಲೆ ಕೊಡ್ತೀರಾ?
ನಾವು ಹೌದೌದು, ಮತ್ತೆ ಈ ಕಡೆಗೆ ಕೊಟ್ಟ ಬೇಗ ಬೇಗ ಎಲ್ಲ ಕೊಡ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ತಾವು ಅಧ್ಯಕ್ಷರಾಗಿದ್ದೀರಿ, ಫಸ್ಟ್ ಎಂ ಎಲ್ ಎಗಳಿಗೆ ಬಿಡಿ.
ಉತ್ತರ ಕರ್ನಾಟಕದ.
ಇವರ ಕಲ್ಯಾಣ ಕರ್ನಾಟಕ ಚೇರ್ಮನ್, ಅದಕ್ಕೆ ಅದು ಎಂ ಎಲ್.